ಹಾಯ್ ಫ್ರೆಂಡ್ಸ್, Oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಭಾರತ ಮಾತ್ರವಲ್ಲದೆ Pakistan ದಲ್ಲೂ ಕೂಡ ಚುನಾವಣೆಯ ಬಿಸಿ ಜೋರಾಗಿದೆ. ಫೆಬ್ರವರಿ 8ರ ಸಾರ್ವತ್ರಿಕ ಚುನಾವಣೆಗೆ ಇನ್ನೆರಡು ವಾರಗಳು ಇರುವಾಗಲೇ ಶರೀಫ್ ಅಂದರೆ ನವಾಜ್ ಶರೀಫ್ ಅವರು Pakistan ಮುಸ್ಲಿಂ ಲೀಗ್ ಇದು ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದೆ. ಈ ಪ್ರಣಾಳಿಕೆಯಲ್ಲಿ ಏನೆಲ್ಲ ವಿಷಯಗಳಿದೆ ಅನ್ನೋದನ್ನು ಹೇಳೋಕ್ಕಿಂತ ಮುಂಚೆ ಭಾರತ ಸೇರಿದಂತೆ ಇತರ ದೇಶಗಳಿಗೆ ಶಾಂತಿಯ ಸಂದೇಶವನ್ನು ಕಳುಹಿಸುವಂತಹ ಭರವಸೆಯನ್ನು ಹೊಂದಿದೆ. ಆದರೆ ಶಾಂತಿಯ ಸಂದೇಶವನ್ನು ರವಾನಿಸೋದ್ರ ಹಿಂದೆ ಇದು ಮತ್ತೊಂದು ಅಜೆಂಡಾವನ್ನು ಒಳಗೊಂಡಿದೆ. ಏನಂತ ಹೇಳಿದ್ರೆ, 2019ರಲ್ಲಿ ಕಾಶ್ಮೀರದಲ್ಲಿ ಏನು Article 370ಯನ್ನು ನಿಷೇಧಿಸಿತಲ್ವಾ, ಅದನ್ನ ಮರುಸ್ಥಾಪನೆ ಮಾಡಬೇಕು ಅನ್ನುವಂತಹ ಒಂದು ಅಜೆಂಡಾವನ್ನ ಇಟ್ಕೊಂಡಿದೆ. ಜಮ್ಮು ಮತ್ತು ಕಾಶ್ಮೀರ ದೇಶದ ಅವಿಭಾಜ್ಯ ಮತ್ತು ಅವಿಭಾಜ್ಯ ಅಂಗವಾಗಿದೆ ಅಂತ ಭಾರತ ಈ ಹಿಂದೆಯೇ Pakistan ಕ್ಕೆ ಹೇಳಿದೆ. 2019ರಲ್ಲಿ ಭಾರತದ ಸಂಸತ್ತು ರದ್ದುಪಡಿಸಿದಂತಹ 370ನೇ ವಿಧಿಯು ಸಂಪೂರ್ಣವಾಗಿ ಭಾರತ ಮತ್ತು ಅದರ ಸಂವಿಧಾನದ ವಿಷಯವಾಗಿದೆ ಅಂತ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ಖಾರವಾಗಿ ಹೇಳಿದೆ. ಆದರೂ ಕೂಡ Pakistan ಕ್ಕೆ Article 370ಯನ್ನು ಮರುಸ್ಥಾಪನೆ ಮಾಡಬೇಕು ಅನ್ನುವಂತಹ ಒಂದು ಹುಚ್ಚು ಬಯಕೆ ಇನ್ನೂ ಕೂಡ ಇದೆ. ಇನ್ನು ಹವಾಮಾನ ಬದಲಾವಣೆಯ ಪರಿಣಾಮಗಳು ಮತ್ತು ಭಯೋತ್ಪಾದನೆಯ ಕಡೆಗೆ, ಅಂದರೆ ಭಯೋತ್ಪಾದನೆಯ ವಿಷಯವಾಗಿ ಶೂನ್ಯ ಸಹಿಷ್ಣುತೆ ಅಂದರೆ ನೋ ಟಾಲರೆನ್ಸ್ ಅನ್ನ ಎದುರಿಸಲು ಪ್ರತಿಜ್ಞೆಯನ್ನ ಮಾಡ್ತದೆ ಅಂತ ಹೇಳಿದೆ. ಜೊತೆಗೆ Pakistan ದ ಆರ್ಥಿಕತೆಯನ್ನ ಮರಳಿ ಹಳಿಗೆ ತರುವಂತಹ ಒಂದು ಉದ್ದೇಶವನ್ನ ನಾವು ಹೊಂದಿದ್ದೇವೆ ಅಂತ ನವಾಜ್ ಶರೀಫ್ ತಮ್ಮ ಪ್ರಣಾಳಿಕೆಯಲ್ಲಿ ಹೇಳಿದ್ದಾರೆ. ಆರ್ಥಿಕ ಬಿಕ್ಕಟ್ಟಿನ ಸುಳಿಗೆ ಸಿಲುಕಿರುವಂತಹ Pakistan ವು China ದಿಂದ ಮತ್ತೆ 16,000 ಕೋಟಿ ಸಾಲವನ್ನು ಪಡೆಯಲು ಮುಂದಾಗಿದೆ ಅಂತ the express Tribune ಪತ್ರಿಕೆ ವರದಿ ಮಾಡಿದೆ. ಆರ್ಥಿಕ ನೆರವು ಕೋರಿ ಪಾಕ್ನ ಹಂಗಾಮಿ ಪ್ರಧಾನಿ ಅನ್ವರ್ ಉಲ್ ಹಕ್ ಕಾಕರ್ ಅವರು China ಪ್ರಧಾನಿ ಲೀ ಕಿಯಾಂಗ್ಗೆ ಪತ್ರವನ್ನು ಬರೆದಿದ್ದಾರೆ ಅಂತ ಹೇಳಿದೆ. ಬಾಹ್ಯ ಸಾಲ ಪಾವತಿ ಹಾಗೂ ವಿದೇಶಿ ವಿನಿಮಯ ಮೀಸಲು ನಿಧಿಯ ಸ್ಥಿರತೆ ಕಾಪಾಡಿಕೊಳ್ಳಲು Pakistan ವು ಈಗಾಗಲೇ China ದಿಂದ 33,000 ಕೋಟಿ ಸಾಲವನ್ನು ಪಡೆದಿದೆ. ಇದರ ನಿಶ್ಚಿತ ಅವಧಿಯು ಮಾರ್ಚ್ 23ಕ್ಕೆ ಪೂರ್ಣಗೊಳ್ಳಲಿದೆ. ಈ ಸಾಲದ ಹೊರತಾಗಿ ಒಂದು ವರ್ಷಕ್ಕೆ ಪುನಃ ಹೊಸದಾಗಿ ಸಾಲವನ್ನು ಪಡೆಯಲು ನಿರ್ಧರಿಸಿದೆ ಅಂತ ತಿಳಿಸಿದೆ. ಈ ತಿಂಗಳ ಆರಂಭದಲ್ಲಿ UAE 16,000 ಕೋಟಿ ಸಾಲವನ್ನು ನೀಡಿತ್ತು. ಪಾಕ್ನ ವಿದೇಶಿ ವಿನಿಮಯ ಮೀಸಲು ಕುಸಿದ್ರಿಂದ ಸೌದಿ ಅರೇಬಿಯಾ ಸ್ಟೇಟ್ ಬ್ಯಾಂಕ್ Pakistan ದಲ್ಲಿ 41,000 ಕೋಟಿಯನ್ನು ಠೇವಣಿ ಇರಿಸಿದೆ. UAE ನೆರವಿನ ಬಳಿಕವೂ Pakistan ವು ಆರ್ಥಿಕ ನೆರವನ್ನು ಕೋರಿ ಅಂತಾರಾಷ್ಟ್ರೀಯ ಹಣಕಾಸು ನಿಧಿ IMF ಮೊರೆ ಹೋಗಿದೆ. ಈಗಾಗಲೇ ಘೋಷಿಸಿರುವಂತಹ ಆರ್ಥಿಕ ಪ್ಯಾಕೇಜ್ ಕೊನೆಯ ಕಂತಾದ 9,900 ಕೋಟಿ ಸಾಲವನ್ನು ತ್ವರಿತವಾಗಿ ನೀಡುವಂತೆ ಮನವಿಯನ್ನ ಮಾಡಿದೆ. ಗಲ್ಫ್ ಆಫ್ ಏಡನ್ನಲ್ಲಿ ಹೌತಿ ಬಂಡುಕೋರರ ಕ್ಷಿಪಣಿ ದಾಳಿಗೆ ಗುರಿಯಾಗಿದ್ದ ಬ್ರಿಟಿಷ್ ತೈಲ ಟ್ಯಾಂಕರ್ ಅನ್ನು ರಕ್ಷಿಸುವಲ್ಲಿ ಭಾರತೀಯ ನೌಕಾಪಡೆಯ ಪಾತ್ರವನ್ನು ಹಲವಾರು ರಾಷ್ಟ್ರಗಳು ಶ್ಲಾಘಿಸಿದ್ದು, ಭಾರತವು ಜಾಗತಿಕ ಮಹಾಶಕ್ತಿಯಾಗಿ ಬೆಳೀತಾ ಇದೆ.
China ಬದಿಗೆ ಸರಿತಾ ಇದೆ ಅಂತ ಬಣ್ಣಿಸಿದೆ. ಬ್ರಿಟಿಷ್ ಪತ್ರಕರ್ತ ಮಾರ್ಕ್ ಅರ್ಬನ್ ಈ ಕುರಿತು ಟ್ವೀಟ್ ಮಾಡಿ, ಉದಯೋನ್ಮುಖ ಮಹಾಶಕ್ತಿಗಳ ನಡುವೆ ಭಾರತ ಹೇಗೆ ಎತ್ತರಕ್ಕೇರ್ತಾ ಇದೆ ಎಂಬುದಕ್ಕೆ ಕೆಂಪು ಸಮುದ್ರ ಮತ್ತು ಗಲ್ಫ್ ಆಫ್ ಏಡನ್ ಬಿಕ್ಕಟ್ಟು ಶಮನದಲ್ಲಿ ಭಾರತ ವಹಿಸಿದ ಪಾತ್ರವೇ ಸಾಕ್ಷಿ. ಚೀನಾದ ಶಕ್ತಿ ಅಷ್ಟೇನೂ ಇಲ್ಲದಂತಾಗಿದೆ. ಇನ್ನು ಭಾರತ ಎಲ್ಲವನ್ನ ಮೀರಿ ಸೂಪರ್ ಪವರ್ ಆಗ್ತಾ ಇದೆ. ಇನ್ನಾದ್ರೂ ಚೀನಾದತ್ತ ವಾಲೋದನ್ನ ಬಿಡಿ ಅಂತ ಹೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಅರಬ್ಬಿ ಸಮುದ್ರದಲ್ಲಿ ಹಡಗು ಸಂಚಾರಕ್ಕೆ ಭಾರತ ಭದ್ರತೆ ಒದಗಿಸ್ತಾ ಇದೆ. ಆದರೆ China ಜಿಬೌಟಿಯಲ್ಲಿ ನೆಲೆ ಹೊಂದಿದ್ರೂ ಭದ್ರತೆಯನ್ನು ನೀಡಲಾಗ್ತಾ ಇಲ್ಲ ಅಂತ ಹೇಳಿದ್ದಾರೆ. ಮಾಲ್ಡೀವ್ ಸಂಸತ್ತು ವಿಚಿತ್ರ ಸನ್ನಿವೇಶವೊಂದಕ್ಕೆ ಸಾಕ್ಷಿಯಾಗಿದೆ. ಅಧ್ಯಕ್ಷ ಮೊಹಮ್ಮದ್ ಮಯಿಜ್ ನೇತೃತ್ವದ ಸಚಿವ ಸಂಪುಟಕ್ಕೆ ಸಂಸತ್ತಿನ ಅನುಮೋದನೆಗಾಗಿ ನಡೆದಂತಹ ವಿಶೇಷ ಅಧಿವೇಶನದಲ್ಲಿ ಸಂಸದರು ಪರಸ್ಪರ ಕಿತ್ತಾಡಿಕೊಳ್ಳುವ ಮೂಲಕ ದೇಶದ ಮಾನವನ್ನ ಹರಾಜು ಹಾಕಿದ್ದಾರೆ. ಆಡಳಿತಾರೂಢ ಮೈತ್ರಿಕೂಟ ಪೀಪಲ್ಸ್ ನ್ಯಾಷನಲ್ ಕಾಂಗ್ರೆಸ್ ಮತ್ತು ಪ್ರೋಗ್ರೆಸಿವ್ ಪಾರ್ಟಿ ಆಫ್ ಮಾಲ್ಡೀವ್ ಸಂಸದರು ಹಾಗೂ ಪ್ರತಿಪಕ್ಷ ಮಾಲ್ಡೀವಿಯನ್ ಡೆಮೊಕ್ರಾಟಿಕ್ ಪಾರ್ಟಿಯ ಸಂಸದರ ನಡುವೆ ಈ ಗಲಾಟೆ ನಡೆದಿದೆ. ಮಾಲ್ಡೀವ್ಸ್ನ ಸ್ಥಳೀಯ ಆನ್ಲೈನ್ ಸುದ್ದಿವಾಹಿನಿ ಅಧಾದು ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿರುವಂತಹ ವಿಡಿಯೋಗಳ ಪ್ರಕಾರ ಸಂಸದರು ಒಬ್ಬರಿಗೊಬ್ಬರು ಜಾಡಿಸಿ ಒದಿತಾ ಇರೋದು, ಪರಸ್ಪರ ಹಲ್ಲೆ ಮಾಡ್ತಾ ಇರೋದು ಹಾಗೂ ಒಬ್ಬರನ್ನೊಬ್ಬರು ಎಳೆದಾಡ್ತಾ ಇರುವಂತಹ ದೃಶ್ಯ ಕ್ಯಾಮೆರಾ ಕಣ್ಣಲ್ಲಿ ಸೆರೆಯಾಗಿದೆ. ಈ ಎಲ್ಲ ಘಟನೆಗಳಿಂದಾಗಿ ಸಂಸತ್ತಿನಲ್ಲಿ ಭಾರೀ ಗದ್ದಲವೇ ಉಂಟಾಯಿತು. ಅದಾದು ವೆಬ್ಸೈಟ್ ಪ್ರಕಾರ ಆಡಳಿತಾರೂಢ ಮೈತ್ರಿಕೂಟದ ಸಂಸದರು ಪ್ರತಿಪಕ್ಷದ ಸಂಸದರನ್ನ ಸಭಾಂಗಣಕ್ಕೆ ಪ್ರವೇಶಿಸದಂತೆ ನಿರ್ಬಂಧಿಸಿದ್ರು ಅಂತ ಹೇಳಲಾಗ್ತಾ ಇದೆ. ಮಾಲ್ಡೀವ್ ಸಂಸತ್ತಿನಲ್ಲಿ ಬಹುಮತವನ್ನು ಹೊಂದಿರುವಂತಹ ಎಂಡಿಪಿಯು ಆಡಳಿತ ಪಕ್ಷದ ನಾಲ್ವರು ಸದಸ್ಯರನ್ನ ಮಯೀಜ್ ಅವರ ಸಂಪುಟಕ್ಕೆ ಸೇರೋದನ್ನ ಅನುಮೋದಿಸಲು ನಿರಾಕರಿಸಿದ ನಂತರ ಅವರನ್ನ ನಿರ್ಬಂಧಿಸಲಾಯಿತು ಅಂತ ಹೇಳಲಾಗಿದೆ. ನಾಲ್ಕು ಸದಸ್ಯರಿಗೆ ಅನುಮೋದನೆಯನ್ನು ತಡೆ ಹಿಡಿಯುವಂತಹ ಎಂಡಿಪಿಯ ಕ್ರಮವು ಜನರಿಗೆ ಒದಗಿಸುವ ಸೇವೆಗಳಿಗೆ ಅಡ್ಡಿಯಾಗಿದೆ ಅಂತ ಆಡಳಿತಾರೂಢ ಪಿಎನ್ಸಿ ಮತ್ತು ಪಿಪಿಎಂ ಟೀಕಿಸಿವೆ. ಅಲ್ಲದೆ ಸ್ಪೀಕರ್ ರಾಜೀನಾಮೆಗೂ ಸಹ ಪಟ್ಟು ಹಿಡಿದಿದೆ. ಎಂಡಿಪಿ ಕ್ರಮದ ಬಗ್ಗೆ ಮಯೂಸ್ ಮುಖ್ಯ ಸಲಹೆಗಾರ ಮತ್ತು ಪಿಎನ್ಸಿ ಅಧ್ಯಕ್ಷ ಅಬ್ದುಲ್ ರಹೀಂ ಅಬ್ದುಲ್ಲಾ ಮಾತನಾಡಿ, ಅನುಮತಿ ಇಲ್ಲದೆ ಮರುನೇಮಕವಾಗಿರುವ ಸಚಿವರ ಹಕ್ಕನ್ನು ಸಮರ್ಥಿಸಿಕೊಂಡರು ಮತ್ತು ಸಂಪುಟಕ್ಕೆ ಅನುಮೋದನೆ ನೀಡಲು ನಿರಾಕರಿಸಿರುವುದು ಬೇಜವಾಬ್ದಾರಿಯ ಕ್ರಮವಾಗಿದೆ ಅಂತ ಟೀಕಾ ಪ್ರಹಾರವನ್ನು ನಡೆಸಿದ್ದಾರೆ. ಇನ್ನು ಗದ್ದಲದ ಸಮಯದಲ್ಲಿ ಸದನದಲ್ಲಿ ಆಸ್ತಿ ಹಾನಿ ಮಾಡಿದ್ದಾರೆ ಅಂತ ಕೆಲವು ಎಂಡಿಪಿ ಸಂಸದರು ಆರೋಪಿಸಿದ್ದಾರೆ. ಜಾಗತಿಕವಾಗಿ ವಾತಾವರಣ ಸರಿಯಿಲ್ಲ. ಎಲ್ಲಾ ಕಡೆ ಯುದ್ಧದ ಭಯಾನಕ ಸ್ಥಿತಿ ಆವರಿಸಿದೆ. ಯುಕ್ರೇನ್ Russia ಯುದ್ಧದ ನಡುವೆ ಇಸ್ರೇಲ್ ಹಮಾಸ್ ಉಗ್ರರ ಯುದ್ಧ ಕೂಡ ಇದೀಗ ಭಯವನ್ನು ಹುಟ್ಟಿಸ್ತಾ ಇದೆ. ಪರಿಸ್ಥಿತಿ ಹೀಗೆ ಕೈಮೀರಿ ಹೋಗಿರುವಾಗಲೇ America ವಿರುದ್ಧ China ಈಗ ಪರೋಕ್ಷವಾಗಿ ಹೊಸ ಅಸ್ತ್ರವನ್ನ ಪ್ರಯೋಗ ಮಾಡಿದೆ. ಅದು ಉತ್ತರ ಕೊರಿಯಾ ಮೂಲಕ ಅನ್ನೋದೇ ಈಗಿನ ವಿಶೇಷ. ಉತ್ತರ ಕೊರಿಯಾ ಎಲ್ಲರ ವಿರೋಧವನ್ನ ಕಟ್ಕೊಂಡಿದೆ. ಆದರೆ China ಹಾಗೆ Russia ಜೊತೆಗೆ ಮಾತ್ರ ಉತ್ತರ ಕೊರಿಯಾ ಉತ್ತಮ ಸಂಬಂಧವನ್ನ ಉಳಿಸ್ಕೊಂಡಿದೆ. ಹೀಗಾಗಿ China ಕೂಡ ಸಿಕ್ಕಾಪಟ್ಟೆ ಸಹಾಯವನ್ನ ಮಾಡ್ತಾ ಉತ್ತರ ಕೊರಿಯಾಗೆ ಬೆನ್ನೆಲುಬಾಗಿ ನಿಂತಿದೆ. ಇದೇ ರೀತಿ ಈಗ ಮತ್ತೆ ಉತ್ತರ ಕೊರಿಯಾಗೆ ಹೊಸ ಆಫರ್ ಕೊಟ್ಟಿದೆ China. ಈ ಮೂಲಕ America ವಿರುದ್ಧ China ಹೊಸ ಅಸ್ತ್ರವನ್ನ ಪ್ರಯೋಗ ಮಾಡ್ತಾ ಇದೆಯಾ ಎಂಬ ಡೌಟ್ ಕಾಡ್ತಾ ಇದೆ. ಯಾಕಂದ್ರೆ ಇದೇ ಅಮೆರಿಕಾಗೆ ಉತ್ತರ ಕೊರಿಯಾ ದೊಡ್ಡ ಶತ್ರುವಾಗಿದೆ. ಹೀಗಿದ್ದಾಗ ಉತ್ತರ ಕೊರಿಯಾ ಜೊತೆಗೆ ಸಂಬಂಧವನ್ನ ಮತ್ತಷ್ಟು ಗಟ್ಟಿ ಮಾಡಲು China ಮುಂದಾಗಿದೆ. ಇನ್ನು ಉತ್ತರ ಕೊರಿಯಾ ಹಾಗೆ China ನಡುವೆ ಮಹತ್ವದ ಮಾತುಕತೆ ನಡೆದಿದೆ. ಎಲ್ಲಾ ಹಂತದಲ್ಲಿ ಕಾರ್ಯತಂತ್ರ ಸಂವಹನವನ್ನ ಬಲಪಡಿಸಲು ಎರಡೂ ದೇಶಗಳು ಒಪ್ಪಿಗೆಯನ್ನು ಸೂಚಿಸಿವೆ ಅಂತ ಹೇಳಲಾಗ್ತಾ ಇದೆ. ಹಾಗೆ ಎರಡೂ ದೇಶಗಳ ನಡುವೆ ಸಂಬಂಧ ಮತ್ತಷ್ಟು ಬಲಪಡಿಸಲು ಈಗ China ಮುಂದಾಗಿದೆ. ಹೀಗಾಗಿ ಉತ್ತರ ಕೊರಿಯಾಗೆ ದೊಡ್ಡ ಮಟ್ಟದಲ್ಲಿ ಸಹಾಯ ಸಿಗುವಂತಹ ನಿರೀಕ್ಷೆ ಮೂಡಿದೆ. ಆದರೆ ಹೀಗೆ China ಹಾಗೆ ಉತ್ತರ ಕೊರಿಯಾ ಮತ್ತಷ್ಟು ಹತ್ತಿರವಾದಂತಹ ಹಿನ್ನೆಲೆ America ತೀವ್ರ ಆತಂಕವನ್ನು ಎದುರಿಸುವಂತಾಗಿದೆ. ಹಾಗೆ ದಕ್ಷಿಣ ಕೊರಿಯಾ ಮತ್ತು ಜಪಾನ್ ಕೂಡ ಆತಂಕದ ಪರಿಸ್ಥಿತಿಯಲ್ಲಿ ಬದುಕುವಂತಾಗಿದೆ. ಇನ್ನು ಪದೇ ಪದೇ ತನ್ನ ಕ್ಷಿಪಣಿಗಳ ಮೂಲಕವೇ ಉತ್ತರ ಕೊರಿಯಾ ಜಗತ್ತಿನ ಗಮನವನ್ನು ಸೆಳೀತಾ ಇದ್ದು, ಪ್ರಮುಖವಾಗಿ ಪರಮಾಣು ಕ್ಷಿಪಣಿಗಳನ್ನೇ ಅಭಿವೃದ್ಧಿ ಮಾಡ್ತಾ ಇದೆ ಈ ಉತ್ತರ ಕೊರಿಯಾ. ಹೀಗಾಗಿ ಜಗತ್ತು ಎರಡು ಮಹಾಯುದ್ಧ ನೋಡಿ ಬೆಚ್ಚಿ ಬಿದ್ದಿತ್ತು. ಮುಂದೆ ಎಂದೂ ಕೂಡ ಮಹಾಯುದ್ಧ ನಡೆಯಲ್ಲ ಅಂತ ಹೇಳಲಾಗ್ತಾ ಇತ್ತು. ಆದರೆ ಸತ್ಯವಾಗಿಯೂ ಆ ಮಾತು ಸುಳ್ಳು ಎನ್ನುವ ಕಾಲ ಹತ್ತಿರ ಬರ್ತಾ ಇದೆ. ಇನ್ನು Russia ಹಾಗೆ ಯುಕ್ರೇನ್ ಮಧ್ಯೆ ನಡೀತಾ ಇರುವಂತಹ ಯುದ್ಧ ಇದೀಗ ಮೂರನೇ ಮಹಾಯುದ್ಧಕ್ಕೆ ದಾರಿ ಮಾಡಿಕೊಟ್ಟಿದೆ. ಇದರ ಜೊತೆಗೆ ಉತ್ತರ ಕೊರಿಯಾ ಕೂಡ ತನ್ನ ಹಠವನ್ನ ಮುಂದುವರಿಸಿ ಪರಮಾಣು ಅಸ್ತ್ರಗಳನ್ನು ಹೆಚ್ಚಿಸಿಕೊಳ್ತಾ ಇದೆ. ಇನ್ನು ದಕ್ಷಿಣ ಕೊರಿಯಾಗೆ ಖಡಕ್ ವಾರ್ನಿಂಗ್ ನೀಡಲಾಗಿದೆ. ಹೌದು, ಕೆಲ ದಿನಗಳ ಹಿಂದಷ್ಟೇ ಇದೇ ಉತ್ತರ ಕೊರಿಯಾ ತನ್ನ ಆಜನ್ಮ ವೈರಿ ದಕ್ಷಿಣ ಕೊರಿಯಾ ವಿರುದ್ಧ ಗುಡುಗಿತ್ತು. ಹೀಗೆ ಇಬ್ಬರ ನಡುವೆ ಮತ್ತೆ ಸಂಬಂಧ ಹಾಳಾಗಿ ಹೋಗ್ತಾ ಇದೆ. ಇದೇ ಸಮಯದಲ್ಲಿ China ಕೂಡ ಉತ್ತರ ಕೊರಿಯಾ ಜೊತೆಗೆ ಸಂಬಂಧವನ್ನು ಬಲಪಡಿಸಲು ಹೊಸ ಹೊಸ ಯೋಜನೆಯನ್ನು ರೂಪಿಸ್ತಾ ಇದೆ. ಹೀಗಿದ್ದಾಗ ಸಹಜವಾಗಿ ಅಮೆರಿಕದ ಜೊತೆಗೆ ಗುರುತಿಸಿಕೊಂಡಂತಹ ದಕ್ಷಿಣ ಕೊರಿಯಾ ಮತ್ತು ಜಪಾನ್ ದೇಶಗಳಿಗೆ ಭಯ ಶುರುವಾಗಿದೆ. ಯಾಕಂದ್ರೆ ಈ ಎರಡೂ ದೇಶಗಳು ಉತ್ತರ ಕೊರಿಯಾಗೆ ಹತ್ತಿರದಲ್ಲೇ ಇವೆ. ಜಗತ್ತು ವಿನಾಶದ ಅಂಚಿಗೆ ಸಾಗ್ತಾ ಇದ್ದು, ಉತ್ತರ ಕೊರಿಯಾ ದಿನದಿಂದ ದಿನಕ್ಕೆ ಅಮೆರಿಕದ ವಿರುದ್ಧ ಯುದ್ಧ ಸಿದ್ಧತೆಯನ್ನು ನಡೆಸ್ತಾ ಇದೆ. ಹೀಗಾಗಿ ಪರಿಸ್ಥಿತಿ ಕೈಮೀರಿ ಹೋಗ್ತಾ ಇದ್ದು, ಇದೀಗ America ಕೂಡ ಉತ್ತರ ಕೊರಿಯಾ ವಿರುದ್ಧ ಹೊಸ ಹೊಸ ರಣತಂತ್ರವನ್ನ ಹೆಣಿತಾ ಇದೆ. ಆದರೆ ಈ ತಂತ್ರ ಹಾಗೆ ರಣತಂತ್ರಗಳು ಮತ್ತೊಂದು ಮಹಾಯುದ್ಧಕ್ಕೆ ದಾರಿ ಮಾಡಿಕೊಡ್ತಾ ಇದೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.